ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ನಾನು ತಂದೆ ತರ್ತೇನೆ, ಒಂದು ತಿಂಗಳಲ್ಲಿ ತರ್ತೇನೆ. ಅದೇ ರೀತಿಯಲ್ಲಿ ಈಗ ಮೊನ್ನೆ ಜನವರಿಯಿಂದ ಮೊದಲು ತರ್ತೇನೆ, ಫೆಬ್ರವರಿಯಿಂದ ಮೊದಲು ತರ್ತೇನೆ ಅಂತ ಹೇಳಿದಿರಿ. ಅದೇ ರೀತಿಯಲ್ಲಿ ಉಪ್ಪಿನಂಗಡಿ ಪುತ್ತೂರು ಸಂಪರ್ಕ ರಸ್ತೆ, ಈಗ ಆ ಒಂದು ಚತುಷ್ಪಥ ರಸ್ತೆಯ ಕಾಮಗಾರಿ ಒಂದು ತಿಂಗಳಲ್ಲಿ ನಾನು ಕಂಪ್ಲೀಟ್ ಮಾಡ್ತೇನೆ. ಅವರ ಮನೆ ಎದುರೇ ಇವತ್ತು ಹೊಂಡಗುಂಡಿಗಳು ಬಿದ್ದಿದೆ. ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳದೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಮಾಡಿರುವಂತಹ ಈ ಒಂದು ಕೆಲಸ ಕಾರ್ಯಗಳನ್ನು ನಾನೇ ಮಾಡಿದಂತೇಳಿ ಹೇಳುವಂತಹ ಒಂದು ಜನಸಾಮಾನ್ಯರ ದಾರಿ ತಪ್ಪಿಸುವಂತಹ ಈ ಕೆಲಸಗಳ ಬಗ್ಗೆ ಸ್ಪಷ್ಟತೆಯನ್ನು ನೀಡಬೇಕು ಹೇಳಿ ನಮ್ಮ ಒಂದು ವಿನಂತಿ.
ಸರ್, ಈಗ ನೀವು ಹೇಳಿದ್ರಲ್ಲ ಅವರ ಮನೆ ಎದುರು ಹೊಂಡ ಗುಂಡಿ ಬಿದ್ದಿದೆ ಅಂತ.
ಹೌದು.
ಆ ರಸ್ತೆ ಯಾರ ಶಾಸಕರ ಅವಧಿಯಲ್ಲಿ ಆಗ್ತದೆ ಸರ್?
ಅದು ಹಿಂದಿನ ಸರ್ಕಾರದ ಅವಧಿಯಲ್ಲಿ.
ಹಾಗೆ ಒಂದು ವರ್ಷವಾಗಿಲ್ಲಲ್ಲ.
ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆ ಒಂದು ಕೆಲಸ ಕಾರ್ಯಗಳು ಪ್ರಾರಂಭ ಆಗಿ ಮಳೆಗಾಲ ಬರುವಂತಹ ಸಂದರ್ಭದಲ್ಲಿ ಅಲ್ಲಿ ಹೊಂಡಗುಂಡಿಗಳನ್ನು ಬಿದ್ದು ಅವರು ಎಲೆಕ್ಟ್ ಆಗಿ ಬರುವಂತಹ ಸಂದರ್ಭದಲ್ಲಿ ಒಂದು ತಿಂಗಳಲ್ಲಿ ಈ ಅಧಿಕಾರಿಗಳ ಮುಖಾಂತರ ಅದನ್ನು ನಾನು ಕ್ಲಿಯರ್ ಮಾಡಿ ಕೊಡ್ತೇನೆ ಅಂತೇಳಿ ಹೇಳುವಂತಹ ಒಂದು ಮಾಧ್ಯಮದ ನಿಮ್ಮ ಮುಖಾಂತರವೇ ಅವರು ಸ್ಪಷ್ಟತೆಯನ್ನು ನೀಡಿದ್ದಾರೆ. ಈಗ ಸಾಧಾರಣ ಅವರು ಎಲೆಕ್ಟ್ ಆಗಿ ಇವತ್ತು ಇಲ್ಲಿ ಈಗ ಜನವರಿ 2024ಕ್ಕೆ ನಾವು ಕಾಲಿಟ್ಟಿದ್ದೇವೆ. ಇಷ್ಟು ಸಮಯ ಆದರೂ ಸಹ ಇನ್ನೂ ಬಾಕಿ ಉಂಟದು ಕೆಲಸ ಕಾರ್ಯಗಳು. ಈಗ ಸರ್ಕಾರ ಇರುವಂತಹದ್ದು ಅಥವಾ ಇಲ್ಲಿಯ ಶಾಸಕರಾಗಿರುವಂತಹದ್ದು
ಕಾಂಟ್ರಾಕ್ಟ್ ಅವರು ಅವರ ಮೇಂಟೆನೆನ್ಸ್ ಮಾಡಬೇಕಾಗ್ತದೆ.
ಅಲ್ಲ, ಹಿಂದಿನ ಸರ್ಕಾರದ 60% ಹೌದು ಅಂತೇಳಿ ಹೇಳ್ತೀರಾ ಹಾಗಾದ್ರೆ ನೀವು, ಕಮಿಷನ್ ಇತ್ತು ಅಂತೇಳಿ. ಈಗ ಒಂದು ವರ್ಷದಲ್ಲಿ ಒಂದು ರಸ್ತೆ ಹೋಗ್ತದೆ ಅಂತ ಹೇಳಿದ್ರೆ
ಈ ಒಂದು ರಸ್ತೆಯನ್ನು ಕಂಪ್ಲೀಟ್ ಮಾಡಿ ಕೊಡ್ತೇನೆ ಅಂತೇಳಿ ಹೇಳಿರುವಂತಹದ್ದು.
ಅಲ್ಲ, ಕಂಪ್ಲೀಟ್ ಮಾಡ್ತೇವೆ ಅಂತ ಹೇಳುವಂಥದ್ದು ಮತ್ತೆ.
ಈಗ ನಿಮ್ಮ ಒಂದು ಹೇಳಿಕೆಯಲ್ಲಿ ಒಂದು ಕಾಂಟ್ರಾಡಿಕ್ಷನ್ ಇದೆ. ಒಂದು ಹೇಳ್ತೀರಿ ಈಗ ಆ ರಸ್ತೆ ಮಾಡಿದ್ದು ಈಗಿನ ಸರ್ಕಾರದ ಅವಧಿಯಲ್ಲಿ ಅಂತಲ್ಲ ನೀವು ಹೇಳ್ತಾ ಇರೋದು?
ಯಾವುದು?
ಎಲೆಕ್ಷನ್ ಬಂದ ಮೇಲೆ ಆಯ್ತು.
ಶಾಸಕರ ಮನೆ ಎದುರಿನ ರಸ್ತೆಯನ್ನು ಯಾರ ಅವಧಿಯಲ್ಲಿ ಮಾಡಿದ್ದು?
ಶಾಸಕ ಈಗ ಪುತ್ತೂರು ಉಪ್ಪಿನಂಗಡಿ.
ಆದ್ರೆ ಈಗ ಈ ಶಾಸಕರ ಅವಧಿಯಲ್ಲಿ ಆಯ್ತು ಅಂತ ನಿಮ್ಮ ಅಭಿಪ್ರಾಯ ಅಲ್ವಾ?
ನೀವು ಫೋನ್ ಕೆಳಗಿಡಿ.
ಅದು ಕಂಪ್ಲೀಟ್ ಇನ್ನೂ ಸಹ ಆಗಲಿಲ್ಲ ಅಂತೇಳಿ ಹೇಳುವಂತಹದ್ದು ನಮ್ಮ ಇದು. ಅದಕ್ಕೆ ವೇಗವನ್ನು ಕೊಡ್ತೇನೆ, ಅದನ್ನು ಒಂದು ತಿಂಗಳಲ್ಲಿ ನಾನು ಕಂಪ್ಲೀಟ್ ಮಾಡ್ತೇನೆ ಅಂತೇಳಿ ಹೇಳುವಂತಹ ಒಂದು ಮಾಹಿತಿಯನ್ನು ಮತ್ತು ಏನು ಭರವಸೆಯನ್ನು ಅವರು ಇಲಾಖೆಗೆ ಬಂದಂತಹ ಸಂದರ್ಭದಲ್ಲಿ ಹೇಳಿದ್ರು. ಇನ್ನೂ ಅದನ್ನು ಕಂಪ್ಲೀಟ್ ಮಾಡಲಿಲ್ಲ.
ಅಲ್ಲ ಸರ್, ಈಗ ಆ ಹೊಂಡ ಗುಂಡಿಗೆ ಈಗಿನ ಆಡಳಿತ ಕಾರಣವ, ಹಿಂದಿನ ಆಡಳಿತ ಕಾರಣ?
ಹೊಂಡ ಗುಂಡಿಯಲ್ಲಿ ಅದು ಕೆಲಸ ಕಂಪ್ಲೀಟ್ ಆಗ್ತಾನೆ ಆಗ್ಲಿಲ್ಲ ಅವತ್ತು ಏನು.
ಅಲ್ಲ, ಈಗ ಹೊಂಡ ಗುಂಡಿ ಬಿದ್ದಲ್ಲಿ ಕೆಲಸ ಕಂಪ್ಲೀಟ್ ಆಗಿದೆ.
ಈಗ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗ್ಬೇಕಿತ್ತಲ್ಲ ಅದು.
ಅಲ್ಲ, ಹೊಂಡ ಗುಂಡಿ ಬಿದ್ದಲ್ಲಿ ರೋಡ್ ಕಂಪ್ಲೀಟ್ ಆಗಿದೆ.
ಅದಕ್ಕೆ ಗುತ್ತಿಗೆದಾರ.
ಅಲ್ಲ, ಯಾರ ಆಡಳಿತದ ವೈಫಲ್ಯ ಅಂತ ನಾನು ಕೇಳ್ತಾ ಇರೋದು.
ಗುತ್ತಿಗೆದಾರ ಅಂತ ಹೇಳುದು.
ಆಡಳಿತ ವೈಫಲ್ಯದ ಬಗ್ಗೆ ಈಗ ಅವರು ಒಂದು ತಿಂಗಳಲ್ಲಿ ನಾನು ಪೂರ್ಣಗೊಳಿಸ್ತೇನೆ ಅಂತೇಳಿ ಹೇಳುವಂತಹ ಭರವಸೆಯನ್ನು ನೀಡಿದ್ರು. ಯಾಕೆ ಅದನ್ನು ಭರವಸೆ ಈಡೇರಿಸಲಿಲ್ಲ?
ದಲ್ಲಿ ಡಾಮರಿ ಹಾಕದೆ ಎದ್ದು ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಅದಕ್ಕೆ ಡಾಮರೀಕರಣಗೊಳಿಸಿ ಅದನ್ನು ಕಂಪ್ಲೀಟ್ ಮಾಡ್ತೇನೆ ಅಂತ ಹೇಳುವಂತಹ ವಿಚಾರಗಳನ್ನು ಸಹ ಅವರು ಮಾಧ್ಯಮದ ಮುಖಾಂತರ ಹೇಳಿದರು.
ಅಲ್ಲಿ ನೀವು ಗಮನಿಸಿರ್ಬೋದು, ರಸ್ತೆ ಆಗ್ತಾ ಇರುವಾಗ ಅವರ ಈಗಿನ ಶಾಸಕರ ಮನೆ ಹತ್ರ ಮಾತ್ರ ಒಂದು ಸ್ವಲ್ಪ ಬಾಕಿ ಇತ್ತು. ಅಲ್ಲಿ ಅವರದ್ದು ಕೂಡ ತಡೆ ಇತ್ತು ರಸ್ತೆ ಅಗಲೀಕರಣಕ್ಕೆ. ಅವರು ಕೂಡ ಅದಕ್ಕೆ ಅಬ್ಜೆಕ್ಷನ್ ಹಾಕಿದ್ರು. ಅದು PW ಅವರಿಗೆ ಗೊತ್ತು, ನಿಮಗೆಲ್ಲ ಗೊತ್ತಿರ್ಬೋದು ಅದು.
ಆದರೆ ಈಗ ಅಲ್ಲಿ.
ಅವರು ಕೂಡ ಆಗ ಅವರು ಶಾಸಕ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ಅದಕ್ಕೆ ಒಂದು ಅಗಲೀಕರಣಕ್ಕೆ ಅವರದ್ದು ಅಬ್ಜೆಕ್ಷನ್ ಇತ್ತು. ಏಕಾಏಕಿ ಚುನಾವಣೆ ಸಂದರ್ಭದಲ್ಲಿ ಅವರು ಆಶ್ವಾಸನೆ ಕೊಟ್ಟರು. ಒಂದು ಸ್ಟ್ರೈಕ್ ಎಲ್ಲ ಆಗಿದೆ ಕಾಂಗ್ರೆಸ್ ವತಿಯಿಂದ. ಇದನ್ನು ಬಿಜೆಪಿ ಬಗ್ಗೆ ಅವರೆಲ್ಲ ಏನೆಲ್ಲ ಹೇಳಿದ್ದಾರೆ. ಆದ್ರೆ ಅವರು ಅಧಿಕಾರಕ್ಕೆ ಬಂದು ತಕ್ಷಣ ಮಾಡಿಸ್ಬೇಕಿತ್ತು ಅವರು ಅದನ್ನು. ಅದನ್ನು ಮಾಡುವಂತ ಕೆಲಸವನ್ನು ಮಾಡಲಿಲ್ಲ.
ಈಗ ನಾವು ಇಲ್ಲಿ ನಿಮ್ಮ ಮುಂದೆ ಬಂದು ಇದನ್ನು ವಿಚಾರ ಹೇಳಲಿಕ್ಕೆ ಒಂದು ನೇರ ಒಂದು ಕಾರಣ ಏನು ಅಂತೇಳಿ ಹೇಳಿದರೆ, ನಮ್ಮ ಅಂದ್ರಟ್ಟ ಏನು ಚಿಕ್ಕಮುಡ್ನೂರು ಇರ್ಬೋದು ಅಥವಾ ಶಾಂತಿಗೋಡು ಇರ್ಬೋದು, ನರಿಮುಗೇರು ಇರ್ಬೋದು, ಈ ಮೂರು ಗ್ರಾಮಗಳನ್ನು ಸಂಪರ್ಕಿಸುವ ಈ ಒಂದು ಸಂಪರ್ಕ ಸೇತುವೆಗೆ ನೀವು ಈ ಒಂದು ಅವಧಿಯಲ್ಲಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿದಾದರೂ ಇದೆಯಾ, ಅಥವಾ ಟೆಂಡರ್ ಮಾಡಿದಂತಹದ್ದು ಏನಾದರೂ ಪ್ರಕ್ರಿಯೆ ಇದೆಯಾ, ಅಥವಾ ಹಣ ಬಿಡುಗಡೆಗೊಳಿಸಿದ ಬಗ್ಗೆ ಏನಾದರೂ ದಾಖಲೆಗಳಿದೆಯಾ? ಇದರ ಬಗ್ಗೆ ಸ್ಪಷ್ಟತೆಯನ್ನು ನೀಡಿ ಅಂತೇಳಿ ಅಲ್ಲಿಯ ಸ್ಥಳೀಯ ಜನರಿಗೆ ಒಂದು ಸ್ಪಷ್ಟತೆಯನ್ನು ನೀಡಿ ಅಂತೇಳಿ ಹೇಳುವಂತಹ ಒಂದು ಮನವಿಯನ್ನು ಈ ಮೂಲಕ ನಾವು ಮಾಡ್ತಾ ಇದ್ದೇವೆ.
ಚುನಾವಣಾ ಬಹಿಷ್ಕಾರವನ್ನೇ ಮಾಡಿದ್ರು ಆ ಸಂದರ್ಭದಲ್ಲಿ ಅವರು. ಚಿಕ್ಕಮುಡ್ನೂರು ಆಂಧ್ರದ ಭಾಗದವರು ಚುನಾವಣೆ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಅವರು ಬರ್ತಿದ್ದಂದು ಬೀರ್ನಂದಿಲ್ ಶಾಲೆಗೆ ಬರಬೇಕು. ಅದು ನಮಗೆ ಪಕ್ಷದ ಕಾರ್ಯಕರ್ತರಿಗೆ ಗೊತ್ತುಂಟು. ಆ ಸಂದರ್ಭದಲ್ಲಿ ಅವರು ಚುನಾವಣಾ ಬಹಿಷ್ಕಾರ ಹಾಕುವಂತ ಎಲ್ಲ ನಾವು 100% ಮತದಾನ ಆಗಬೇಕು ಅಂತ ನಾವೆಲ್ಲ ಕಡೆ ಹೇಳ್ತೇವೆ. ಆದರೆ ಆ ಭಾಗದವರು ನಮ್ಗೆ ಯಾವುದೇ ಒಂದು ಆ ಭಾಗಕ್ಕೆ ಯಾವುದೇ ಒಂದು ಸಮಸ್ಯೆ, ನಮ್ಮ ಸಮಸ್ಯೆ ಕೇಳೋರಿಲ್ಲ ಅಂತ ಎಂಬುದು ಹೋರಾಟ ಒಂದು 100 ವರ್ಷದಿಂದ ಆಗ್ತಾ ಉಂಟು. ಅದು ಹಾಗೆ ಹೋಗ್ತಾ ಇತ್ತು. ನಾವು ಅವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೆವು. ಮತದಾನ ಸಂದರ್ಭದಲ್ಲಿ ಅವರು ಕೆಮ್ಮಾಯಿ ಭಾಗಕ್ಕಾಗಿ ರಿಕ್ಷಾದಲ್ಲಿ ಬಂದು ಅವರಾಗಿ ಬಂದು ಮತದಾನ ಮಾಡಿ ಹೋಗ್ತಾ ಇದ್ರು. ಯಾವುದೇ ಒಂದು ಕೆಲಸ ಇದ್ರೂ ಕೂಡ ಶಾಲೆಗೆ ಬರ್ಬೇಕಾದ್ರೆ ಒಂದು ಸುತ್ತಾಗಿ ಬರಬೇಕು. ಮಳೆಗಾಲದಲ್ಲಿ ಅಂತೂ ಅತ್ಯಂತ ಅಪಾಯಕಾರಿಯಾದ ಸಂದರ್ಭ. ಒಂದು 4 ವರ್ಷಗಳ ಹಿಂದೆ ಒಂದು ಘಟನೆ ಆಗ್ತದೆ, ನಿಮಗೆಲ್ಲ ಗೊತ್ತಿರ್ಬೋದು. ನೀವು ಮಾಧ್ಯಮದಲ್ಲಿ ಎಲ್ಲ, ನೀವು ಅದಕ್ಕೆ ಮೊದಲೇ ನೀವು ಮಾಧ್ಯಮದಲ್ಲಿ ಮಾಡಿದಿರಿ. ಆಂಧ್ರದ ಸೇತುವೆ ಬಗ್ಗೆ ಹಲವಾರು ಮಂದಿ ನೀವು ಒಂದು ಕೆಲವೆಲ್ಲ ಆರ್ಟಿಕಲ್ ಮಾಡಿದಿರಿ ನೀವು. ಅಲ್ಲಿ ಒಂದು ಆ ಗ್ರಾಮಕ್ಕೆ ಒಂದು ಸಂಪರ್ಕ ರಸ್ತೆ ಇಲ್ಲ, ಒಂದು ಹೊಳೆಯನ್ನು ದಾಟಿಕೊಂಡು ಶಾಲೆಗೆ ಹೋಗ್ಬೇಕಂತ ಪರಿಸ್ಥಿತಿ ಇದೆ ಎಂಬುದನ್ನು ನೀವೆಲ್ಲ ಮಾಡಿದಿರಿ. ನಾವು ನಮ್ಮ ಶಾಸಕರಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೆವು. ಅದಕ್ಕೆ ಭರವಸೆಯನ್ನು ಕೊಡ್ತಾ ಇದ್ರು ನಮ್ಮ ಶಾಸಕರು ಆ ಭಾಗದ ನಮ್ಮ ಸಂಜೀವಣ್ಣ. ಆ ಒಂದು ಘಟನೆ ಆಗ್ತದೆ, ನಿಮ್ಗೆ ಗೊತ್ತಿರ್ಬೋದು. 4 ವರ್ಷ ಹಿಂದೆ ಒಬ್ಬರು ಜನಾರ್ದನ ನಾಯಕ ಎಂಬುವರು ಒಬ್ಬರು ಕಾಲು ಜಾರಿ ಹೊಳೆಯಲ್ಲಿ ಕೊಚ್ಕೊಂಡು ಹೋಗ್ತಾರೆ, ಅವರು ಪ್ರಾಣವನ್ನು ಬಿಡ್ತಾರೆ. ಆ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ನಾವು ಲಕ್ಷ್ಮಣ ಬೆಳ್ಳಿಪಾಡಿ ನಾವೆಲ್ಲರೂ ಆ ಸ್ಥಳೀಯ ಅವರ ಸದಸ್ಯರು, ಆ ಪಕ್ಷದ ಕಾರ್ಯಕರ್ತರು ಎಲ್ಲ ಮನೆಗಳಿಗೆ ಭೇಟಿ ಕೊಡ್ತೇವೆ ನಾವು. ಅಂದ್ರೆ ಆ ಕೆಲವರು ಆ ಗ್ರಾಮದಲ್ಲಿ ಆ ವಠಾರದಲ್ಲಿ ಕೆಲವರು ಅವರ ಜಮೀನಿನ ಕೆಲವು ಸಮಸ್ಯೆಗಳಿಂದಾಗಿ ಅವರು ಈ ರಸ್ತೆಗೆ ದಾರಿಯನ್ನು ಬಿಟ್ಟುಕೊಡುವಂಥದ್ರಲ್ಲಿ ಅವರು ಸ್ವಲ್ಪ ಹಿಂದೇಟು ಹಾಕಿದ್ರು. ನಾವು ಇಡೀ ಗ್ರಾಮದಲ್ಲಿ ಇಡೀ ಆ ಪರಿಸರದಲ್ಲಿ ಸಂಚಾರ ಮಾಡಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಲ್ಲಿ ಒಂದು ದಾಸರ ಮೂಲೆ ಫ್ಯಾಮಿಲಿ ಅವರೊಬ್ಬರಿದ್ದಾರೆ, ಮತ್ತೆ ಇನ್ನೊಂದು ಕಿಟ್ಟಣ್ಣ ಶೆಟ್ಟಿ ಅಂತೇಳಿ, ಇನ್ನೊಂದು ಕಾರ್ತಿಕ್ ಶೆಟ್ಟಿ, ಇಂಥ ಮೂರು ಆ ಒಂದು ಇವರು ಅಲ್ಲಿ ಒಂದು ಜಾಗವನ್ನು ಬಿಟ್ಟು ಕೊಡ್ತೇವೆ. ಯಾಕಂತ ಹೇಳಿದ್ರೆ ಒಂದು ನಾವೇ ಹೇಳಿರುವಂತಹ ಮನೆಗಳಲ್ಲಿ ಒಂದು ಅನಾರೋಗ್ಯ ಅಂತ ತಿಳ್ಕೊಳ್ಳುವ, ಇಲ್ಲಿಂದ ಒಂದು ತಕ್ಷಣ ಆಸ್ಪತ್ರೆಗೆ ಕೊಂಡೋಗುವಂತ ವ್ಯವಸ್ಥೆಗೆ ಯಾವುದೋ ಒಂದು ಹೊತ್ತುಕೊಂಡು ಹೋಗ್ಬೇಕಷ್ಟೇ, ಅಂತ ಪರಿಸ್ಥಿತಿ ಉಂಟು. ಮನುಷ್ಯನಿಗೆ ಇವತ್ತು ಇದ್ದವರಿಗೆ ನಾಳೆ ಇದ್ದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ನೀವೆಲ್ಲರೂ ಒಂದು ರಸ್ತೆಗೆ ಬಿಟ್ಟುಕೊಡಿ, ನೀವು ರಸ್ತೆಗೆ ಒಂದು ದಾರಿಯನ್ನು ನೀವು ನಿಮ್ಮ ಜಮೀನನ್ನು ಬಿಟ್ಟುಕೊಟ್ರೆ ನಿಮ್ಗೆ ಇಲ್ಲಿ ಈ ಜಮೀನುಗಳಿಗೆ ವ್ಯಾಲ್ಯೂ ಕೂಡ ಬರ್ತದೆ. ಆಮೇಲೆ ಮನದಟ್ಟು ಮಾಡಿ ಅವರು ನಮ್ಮ ಮನದಟ್ಟು ಅವರಿಗೆ ಅದೇ ಆಯ್ತು. ಆನಂತರ ನಾವು ಶಾಸಕ ಸಂಜೀವಣ್ಣನ ಆ ಭಾಗ ಕರ್ಕೊಂಡು ಹೋಗಿ ಇದಕ್ಕೆ ನೀವು ಏನಾದರೂ ನೀವು ಮಾಡಬೇಕೆಂಬುದಾಗಿ ನಾವು ವಿನಂತಿ ಮಾಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ಅದಕ್ಕೆ ಸರಿಯಾಗಿ ನಮ್ಮ ಇಲ್ಲಿ ಮುಗೇರಡ್ಕದಲ್ಲಿ ಒಂದು 3 ಕೋಟಿ ಒಂದು ತೂಗು ಸೇತುವೆಗೆ ಹಣ, ಅದು ಅಲ್ಲಿ ಇವರು ದೊಡ್ಡ ಮೊತ್ತದ ಒಂದು ಹಣವನ್ನು ಹರೀಶ್ ಪೂಂಜ ಅವರು ಕೊಟ್ಟ ಕಾರಣ ಆ 3 ಕೋಟಿ ರೂಪಾಯಿ ಅಲ್ಲಿಗೆ ಇತ್ತು. ಅದನ್ನು ತಕ್ಷಣ ಅವರು ಆ ಮುಕುಂದ ಬಜತ್ತೂರು ನಾವೆಲ್ಲ ಅವರ ವಿನಂತಿ ಮಾಡಿ ಒಟ್ಟು ಶಾಸಕರಲ್ಲಿ ಮನವಿಯನ್ನು ಕೊಟ್ಟು ನಾವು ಅದೇ 1 ಕೋಟಿ 20 ಲಕ್ಷವನ್ನ ಅಲ್ಲಿ ಬಜತ್ತೂರಿಗೆ, 1 ಕೋಟಿ 80 ಲಕ್ಷವನ್ನ ಇಲ್ಲಿಗೆ ಇಟ್ಟಿರುವಂತದ್ದು. ಆ ನಂತರ ಅಲ್ಲಿದು ಟೆಂಡರ್ ಇದಾಗಿ ಕಾಮಗಾರಿ ಪೂರ್ತಿಯಾಗಿದೆ. ಇಲ್ಲಿದ್ದನ್ನು ಇವರು ಶಿಲಾನ್ಯಾಸ, ಇದು ನೋಡಿ, ಇದು ಪತ್ರಿಕೆಯಲ್ಲಿ ಬಂದಿರುವಂತದ್ದು, 20-3-2023ರಂದು ಪತ್ರಿಕೆಯಲ್ಲಿ ವರದಿಯಾಗಿರುವಂತದ್ದು, ಶಿಲಾನ್ಯಾಸ ಆಗಿರುವಂತದ್ದು. ಇದು ಆಗಿನ ಶಿಲಾನ್ಯಾಸ ಆಗಿರುವಂತಹ ಫೋಟೋಗಳು.
ಇಲ್ಲಿದ್ದ.
ಇಲ್ಲಿದ್ದು ಮೊದಲು ನಾವು ಮಾಡಿರುವಂತದ್ದು.
ಅಂದ್ರೆ
ಅಂದ್ರಟದ್ದು ಈ ಕಾರ್ಯಕ್ರಮದ್ದು ಎಲ್ಲ ಅಲ್ಲಿ ಆ ಕಾರ್ಯಕ್ರಮ ಆಗಿ ನಾವು ಅಧಿಕಾರಿಗಳನ್ನು ಕೂಡ ನಾವು ಸಂಪರ್ಕ ಮಾಡ್ತಾ ಇದ್ದೆವು, ತಕ್ಷಣ ಮಾಡಬೇಕು ಮಾಡ್ಬೇಕಂತ. ಆದ್ರೆ ಅಲ್ಲಿ ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ ನೀರಿನ, ಅದು ದೊಡ್ಡ ಹೊಳೆ, ಹೊಳೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಕುಮಾರ್.
ಅದು ನಾವು ಕೃಷ್ಣಮೂರ್ತಿಯವರು ಕೂಡ ನಾವು ಸಂಪರ್ಕ ಮಾಡ್ತಾ ಇದ್ದೇವೆ, ಮೊನ್ನೆ ಮೊನ್ನೆ ಕೂಡ ಸಂಪರ್ಕ ಮಾಡ್ತಾ ಇದ್ದೇವೆ. ಅಂದ್ರೆ ಆ ಮಳೆಗಾಲ, ಮಳೆ ಕಡಿಮೆ ಆದ ತಕ್ಷಣ ಮಾಡಿಕೊಡ್ತೇವೆ, ನಮಗೆ ಮಾರ್ಚಿಗೆ ಗಡುವು ಉಂಟು, ಅದರ ಒಳಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಅದು ಮುಕ್ತಾಯ ಆಗಲೇಬೇಕು. ಆ ಸಂದರ್ಭದಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ರೆ ನಾವು ಯಾರು ಯಾವ ತಕರಾರಿರಲಿಲ್ಲ. ಇಷ್ಟು ವರ್ಷ ಬಿಜೆಪಿ ಒಂದು ಆ ಭಾಗದಲ್ಲಿ ಹೋರಾಟ ಮಾಡಿ ನಾವೆಲ್ಲರೂ ಅಲ್ಲಿ ಆ ಊರಿನವರು ವಿಶ್ವಾಸ ತೆಗೆದುಕೊಂಡು ನಾವಲ್ಲಿ ಒಂದು ಹೊಳೆಯ ಒಂದು ಅದಕ್ಕೆ ಒಂದು ಸೇತುವೆಗೆ ನಾವು ಒಂದು ಅನುದಾನವನ್ನ ಹಿಂದಿನ ಬಾರಿ ಇಟ್ಟದರಲ್ಲಿ ಸರ್ಕಾರದ ಹಣ ಆಗಿರ್ಬೋದು, ಯಾರ ಹಣ ಆಗಿರ್ಬೋದು, ನಾವು ಒಂದು ಮಾಡಿರುವಾಗ ಈಗ ನೇರ ನೇರ ಅಲ್ಲಿರುವಂತವರು ಸ್ಥಳೀಯರನ್ನು ಕೆಲವೇ ಕೆಲವು ಇರುವಂತದ್ದು, ಬಾಕಿಯವರೆಲ್ಲ ಹೊರಗಿನವರು ಬಂದು ನಿನ್ನೆ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದು ಮಾಡಿದ್ರೆ ನಮಗೆ ಏನಿದಿರಲಿಲ್ಲ. ಆದ್ರೆ ಎರಡನೇ ಬಾರಿಗೆ ಅಲ್ಲಿ ಈಗ ಈ ನಾಲ್ದು ಮಾರ್ಚಿಗೆ ಮುಗಿಯುವಂತ ಈ ಒಂದು ಕಾಮಗಾರಿಯನ್ನು ಈಗ ತಕ್ಷಣ ಇಂದು 2 ತಿಂಗಳ ಹಿಂದೆ ಈಗ ಶಿಲಾನ್ಯಾಸ ಮಾಡುವಂತ ಅಗತ್ಯ ಇತ್ತ? ಅವರು ಅಭಿವೃದ್ಧಿ ಕೆಲಸವನ್ನು ಮಾಡೋದು ನಾವು ಯಾವುದೇ ತಕರಾರಿಲ್ಲ. ಅವರು ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೊಂದು ಕೆಎಂಎಫ್ 170 ಕೋಟಿ ಕೊಡ್ತೇವೆ ಅಂತ ಹೇಳಿದ್ರು. ಎಲ್ಲದಕ್ಕೂ ನಾವು ಅವರು ಅಭಿವೃದ್ಧಿಯನ್ನು ಮಾಡಲಿ ಅಂತ ಹೇಳುವಂಥದ್ದು. ಪುತ್ತೂರಿನ ಜನತೆ ಅವರಿಗೆ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವರು ಅಭಿವೃದ್ಧಿ ಮಾಡಲಿ, ನಾವು ಅದಕ್ಕೆ ಯಾವುದೇ ತಕರಾರು ಎತ್ತುವುದಿಲ್ಲ. ಆದ್ರೆ ಜನರಿಗೆ ಈಗ ಇದು ನಾಲ್ಕು ಪ್ರಣಾಳಿಕೆ ಕೂಡ ಆಗ್ಬೋದು, ಆಂಧ್ರಕ್ಕೆ ನಾವು ಕೊಟ್ಟಿದ್ದೇವೆ ಅಂತ ನಾಳೆ ಪ್ರಣಾಳಿಕೆ ಬರ್ಬೋದು ಕಾಂಗ್ರೆಸ್ ಇದು. ಆದ್ರೆ ಅದ್ರ ಹಿಂದೆ ಕೆಲಸ ಮಾಡಿದವರು ನಾವು ಬಿಜೆಪಿ ಅವರು. ನಾವು ಕಳೆದ ಕಳೆದ ನಾನು ನಾನು ನನ್ನ ವೈಯಕ್ತಿಕ ಹೇಳ್ತೇನೆ, 20 22 ಹೌದೌದು, ಹೇಳು ಒಟ್ಟು ನಾನು ಒಟ್ಟು ಸೆಂಟೆನ್ಸ್ ಒಂದೇ ಹೇಳ್ತಾ ಇದ್ದೇನೆ.
ರಿಪೀಟ್ ಆಗ್ತಾ ಇದೆ ನೀವು.
ಹಾಗಾಗಿ ದಯವಿಟ್ಟು ಆ ರೀತಿಯ ಕೆಲಸವನ್ನು ಮಾಡಬೇಡಿ. ಅಭಿವೃದ್ಧಿ ಹೊಸ ಯೋಜನೆ ತನ್ನಿ. ಈಗ ಅದಕ್ಕೆ ನಿಮ್ಗೆ ಯಾವುದಕ್ಕೆ ಮಾಡ್ಕೊಂಡು ನಾವು ಹೇಳ್ತಾ ಇದ್ದೇವೆ. ಅಲ್ಲಿ ಅಂದರಿಗೆ ಈಗ ಬ್ರಿಡ್ಜಿಗೆ ಬಂದಿದೆ. ಈಗ ನೀವು ಅದಕ್ಕೆ ಲಿಂಕ್ ರೋಡ್ ಬೇಕೀಗ ಶಾಂತಿಗೋಡು ಅದು ಸಂಕ.
ಸಂಕವ.
ಅದಕ್ಕೆ ನಾವು ನಾವು ಅದನ್ನು ಇಂಜಿನಿಯರ್ ನೋಡಿ ತೋರಿಸಿ ಹೇಳುವಾಗ ಹೇಳಿದ್ರು, ಅದು ಬಾಕ್ಸ್ ಟೈಪ್ ಅಲ್ಲಿ ಮುಚ್ಚಿ ನಾವು ಸಣ್ಣ ವಾಹನ ಹೋಗುವಂತ ರಿಕ್ಷಾ, ಶಾಲೆಯ ವಾಹನಗಳನ್ನು ಹೋಗುವಾಗೆ ಮಾತ್ರ ಮಾಡಿ.
ಎಷ್ಟು? 30 ಲಕ್ಷ.
ಡ್ರೈನೇಜ್ ಆಗಿ ಉಂಟು, ಅದನ್ನು ಒಂದು ಇದು ಮಾಡಿ ಮಾಡಿ ಅಂತ ಹೇಳಿ ನಾವು ಇಂಜಿನಿಯರ್ ಅಲ್ಲಿ ಅದು ಅವರು ನೋಡಿ ಅದಕ್ಕೆ ಮತ್ತೆ ಅವರು ಇದು ಮಾಡಿರುವಂತದ್ದು.
30 ಲಕ್ಷ.
ಅದು ಈಗ 30 ಲಕ್ಷಕ್ಕೆ ಆಗ ಆಲ್ರೆಡಿ ಈಗ ಪಾಸ್ ಆಗ್ತಾ ಉಂಟು. ಅದೀಗ KRDA ನಲ್ಲಿ ಪಾಸ್ ಆಗಿರುವಂತದ್ದು.
ಟೆಂಡರ್ ಆಗಿದೆ.
KRDA ಅಲ್ಲಿ ಆಗಿರುವಂತದ್ದು.